ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ಇದೊಂದು ಆಟೋ ಗಾಡಿ ಕಳಿಸ್ಕೊಡಿದ್ರಲ್ಲ ಪ್ಯಾಸೆಂಜರ್ ಓನರ್ ಮಾಡಲ್ ಎಷ್ಟು ಬಿಡಿ ಎರಡು ಸಾವಿರದ ಇಪ್ಪತ್ತು ಓನರ್ ಎಷ್ಟಾಗಿದ್ದಾರೆ ಅದು ಸೆಕೆಂಡ್ ಓನರ್ ಆಗೈತೆ ಡಾಕ್ಯುಮೆಂಟ್ಸ್ ರೆಡಿಂಗ್ ಇದೆಯಾ ಹಾ ಹು ಅಣ್ಣ ಇನ್ಸೂರೆನ್ಸ್ ಫ್ರೆಶ್ ಐತಿ ಎಫ್ಸಿ ಇನ್ನ ಐದ್ ತಿಂಗಳ ಲೋನ್ ಇಲ್ಲ ಗಾಡಿ ಮೇಲೆ ಇಲ್ಲ ಅಣ್ಣ ಯಾವ್ದ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಅದ ಅಣ್ಣ ಒಂದ ಮೂವತ್ತ ಸಾವಿರ ಕಿಲೋಮೀಟರ್ ಓಡ್ಯಾದ ಮೂವತ್ತರ್ ಇದೆಯಾ ಟೈರ್ ಟೈಯರ್ ಕಂಡೀಷನ್ ಚೆನ್ನಾಗಿದ್ಯಾ ಟೈಯರ್ ನಿಮ್ದು ನಿಮ್ಗಡೆ ಇರವು ಒಂದ್ ಅರವತ್ ಪರ್ಸೆಂಟ್ ಅದಾವು ಪಾ ಮುಂದ್ಗಡೆ ಇರೋದ ಒಂದ್ ಹತ್ತ ಹದಿನೈದು ಪರ್ಸೆಂಟ್ ಐತಿ ಆಚೆ ಎಷ್ಟ್ ಕೊಡ್ತ ಮೈಲೇಜ ಗಾಡಿ ಇಪ್ಪತ್ತೈದು ಇಪ್ಪತ್ತೈದು ಕೊಡ್ತಾ ಆ ಸೀಟಿಂಗ್ ಎಷ್ಟು ಗಾಡಿ ಇದು ತ್ರೀ ಪ್ಲಸ್ ಒನ್ ಅಣ್ಣ ಫೋರ್ ಸೀಟರ್ ಹ್ಮ್ ಎಕ್ಸ್ಟ್ರಾ ಫೀಟಿಂಗ್ ಏನ್ ಮಾಡಿಸಿದ್ರು ಗಾಡಿಗೆ ಎಕ್ಸ್ಟ್ರಾ ಪೀಠಿಂಗ್ ಟೇಪ್ ಟೇಪ್ ಇದೆ ಅಣ್ಣ ಲೈಟಿಂಗ್ಸ್ ಗೈತೆ ಹಾ ಲೈಟಿಂಗ್ಸ್ ಎಲ್ಲ ಐತೆ ಇಂಜಿನ್ ಚರ್ಮ್ ಐತೆ ಗಾಡಿ ಇದು ಹಾ ಚೆನ್ನಾಗಿದೆ ಅಣ್ಣ ಪರ್ಫೆಕ್ಟ್ಲಿ ಚೆನ್ನಾಗಿದೆ ಲೊಕೇಶನ್ ಚೆನ್ನಾಗಿ ಐತೆ ಅಣ್ಣ ಗಾಡಿ ಹ್ಮ್ ಹ್ಮ್ ಲೊಕೇಶನ್ ಅಣ್ಣ ಗಾಡಿ ಇರೋದು ಇದು ಹಾವೇರಿ ಜಿಲ್ಲೆ ರಟ್ಟಾಳ್ಳಿ ತಾಲೂಕು ಗಲಿಗಿನ ಕಟ್ಟಿ ಅಂತ ಹಾವೇರಿ ಜಿಲ್ಲೆ